ಭೂದೇವಿ ಅಂದ ಚಂದ ಮಧುರ, ಇದು ಆ ದೈವ ಸೃಷ್ಟಿಸಿದ ಮಂದಿರ. ಭೂದೇವಿ ಅಂದ ಚಂದ ಮಧುರ, ಇದು ಆ ದೈವ ಸೃಷ್ಟಿಸಿದ ಮಂದಿರ. ಹಸುರಿನ ಬೆಳೆ ಒಲವಿನ ಮಳೆ, ಒಲವಿನ ಮಳೆ ಹಸುರಿನ ಬೆಳೆ, ನನ್ನ ಪಾಲಿನ ದೇವತೆ ನೀವು. ಭೂದೇವಿ ಅಂದ ಚಂದ ಮಧುರ, ಇದು ಆ ದೈವ ಸೃಷ್ಟಿಸಿದ ಮಂದಿರ. ಭೂದೇವಿ ಅಂದ ಚಂದ ಮಧುರ, ಇದು ಆ ದೈವ ಸೃಷ್ಟಿಸಿದ ಮಂದಿರ. ಇದು ಆ ದೈವ ಸೃಷ್ಟಿಸಿದ.
ಏನಿದು ಅಣ್ಣ ಹಾಗೂ ಏನಿದು ಅಣ್ಣ ಹಾಗೂ ಗಂಗಾ ಬರುತ್ತೇನೆ ಅಂತ ಹೇಳಿದರು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ತಡಿ, ಇನ್ನೊಂದ್ ಸ್ವಲ್ಪ ಒಡ್ಡಾದ್ರೆ ಹಾಕ್ಬಿಡೋನು, ಅಷ್ಟೊತ್ತಿಗೆ ಬಂದರೂ ಬರ್ಬೋದು.
ಹಲೋ ಮಿಸ್ಟರ್, ಹಲೋ, ಈ ಊರ ಈ ಊರ ಶ್ರೀಮಂತ ಜಯರಾಜ್ ಅವರ ತೋಟ ಎಲ್ಲಿ ಬರುತ್ತದೆ?
ಏನು ಜೈರಾಜ್ ಚೌಕರ್ ಹೊಲಾನ ಇದೆಯಲ್ಲ, ನಮ್ಮ ಹೊಲದ ಬಾಜು ಮುನ್ನೂರು ಎಕರೆ ಜಮೀನು ಇದೆ.
ಓ ಶಂಕರ್, ನೀನೇನಿಲ್ಲಿ? ಇದೇನಿದು ಕೈಯಲ್ಲಿ ಸಲಾಕಿ, ಹುಟ್ಟಿರೋದು ಲಪಾಟಿ, ಏನಿದು ನಿನ್ನ ವೇಷ?
ಏ ಶೀಲಾ, ಏನೇ ನೀನು ನಮ್ಮೂರಲ್ಲಿ?
ಹೌದು
ಅಬ್ಬಾ ಬಾಬಾ, ಇದು ಕನಸು ನನಸು ಒಂದು ಅರ್ಥವಾಗುತ್ತಿಲ್ಲ.
ಹೌದು ಶಂಕರ್, ನಿನ್ನನ್ನು ನೋಡಿ ನನಗೂ ತುಂಬಾ ಆಶ್ಚರ್ಯವಾಯ್ತು. ಅಲ್ಲ, ನಾವಿಬ್ರು ಇದೇ ಊರವರು, ಆದ್ರೂ ಕೂಡ ನಮಗ್ ಗೊತ್ತಾಗ್ಲಿಲ್ಲ. ಹೌದು, ನೀನು?
ನನ್ನದು ಇದೇ ಊರು ಶೀಲಾ, ಇದು ನಮ್ಮ ಹೊಲನೇ. ನಮ್ಮ ಅಣ್ಣ ಅತ್ತಿಗೆ ಬರುತ್ತೇನೆ ಅಂತ ಹೇಳಿದರು, ಅದಕ್ಕೆ ಕೆಲಸ ಮಾಡುತ್ತಿದ್ದೆ.
ಅಪ್ಪ ನೋಡ್ದಿಯಾ ಶಂಕರ್, ನಾವಿಬ್ರು ತುಂಬಾ ಪ್ರೀತಿ ಮಾಡಿದ್ವಿ, ಆದ್ರೆ ನಾವಿಬ್ರು ಎಲ್ಲಿ ಬೇರೆ ಬೇರೆ ಆಗ್ತಾ ಇದೆ ಅಂತ ನನ್ಗೆ ತುಂಬಾ ಭಯ ಕಾಡ್ತಾ ಇತ್ತು. ಆದ್ರೂ ಕೂಡ ಆ ದೇವ್ರು ನಮ್ಮಿಬ್ರನ್ನು ಬೇರೆ ಮಾಡ್ಲಿಲ್ಲ. Shankar, I love you Shankar, I love you.
ಇನ್ನು ಮುಂದೆ ಈ ಪ್ರೀತಿ ವಿಚಾರ ಮುಂದುವರಿಯುವುದಿಲ್ಲ ಶೀಲಾ.
ಯಾಕೆ ಶಂಕರ್, ಯಾಕೆ ಈ ರೀತಿ ಮಾತಾಡ್ತಿದ್ದೀಯ? ನಮ್ಮಿಬ್ಬರ ಪ್ರೀತಿ ಬಗ್ಗೆ ನಾವ್ ಏನೇನು ಕನಸು ಕಂಡಿದ್ದೆವು, ಎಷ್ಟೆಷ್ಟು ಆಶೆಗಳನ್ನ ಇಟ್ಟುಕೊಂಡಿದ್ದೆವು, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ?
ಹೌದು, ಕನಸು ಕಟ್ಟಿಕೊಂಡಿದ್ದೇವೆ ನಿಜ. ಅವಾಗೆ ನೀನು ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ, ನಾನು ಯಾರಂತ ನಿನಗೆ ಗೊತ್ತಿರ್ಲಿಲ್ಲ. ಆ ನಿಸರ್ಗವೇ ನಮ್ಮಿಬ್ಬರ ಪ್ರೇಮಕ್ಕೆ ಮಿಲನ ಹಾಡಿತ್ತು. ಆದ್ರೆ ಇಂದು ನೀನು ಶ್ರೀಮಂತರ ಸುಕನ್ಯಾಮಣಿ, ಮೇಲಾಗಿ ಈ ಊರಿನ ಯುವರಾಣಿ.
ಅರಮನೆಯಲ್ಲಿ ಕಾಲ ಕಳಿಬೇಕಾದ ನೀನು ನಮ್ಮಂತ ಗುಡಿಸಲ ಮನೆಗೆ ಏಕೆ ಬರುವ ಹೇಳು? ಇದು ಸಾಧ್ಯವಿಲ್ಲ ಶೀಲಾ, ಸಾಧ್ಯವಿಲ್ಲ.
ಅಂದ್ರೆ ಶಂಕರ್, ನೀನು ಹೇಳ್ತಿರೋ ಮಾತು ನನ್ನನ್ನು ಸಾಕ್ಲಿಕ್ಕೆ ನಿನ್ನಿಂದ ಕೈಯಿಂದ ಸಾಧ್ಯವಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀರಾ? ನೋಡಿ ಶಂಕರ್, ನಿಮ್ಮ ಪ್ರೀತಿ ಮುಂದೆ ಯಾವ ಆಸ್ತಿ ಅಂತಸ್ತು ಬೇಡ. ನಾವು ಮೊದಲಲ್ಲಿ ಹೇಗಿದ್ದೆವು ಈಗೂ ಕೂಡ ಹಾಗೆ ಇರೋಣ. ಬನ್ನಿ, ನಾವು ಹಿಂದೆ ಹೋಗೋಣ.
ಇಲ್ಲ ಶೀಲಾ, ನಾನೊಬ್ಬ ಮಾಮೂಲಿ ಬಡ ರೈತನ ತಮ್ಮ, ಮೇಲಾಗಿ ನೌಕರಿ ಬೇರೆ ಇಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದು ಬದುಕುವ ಜನ ನಾವು. ಅಂದಾಗ ಸಿರಿ ಸಂಪತ್ತಿಗೆಯಲ್ಲಿ ಬೆಳೆದವ ನಿನ್ನನ್ನು ಇಂಥ ನರಕಕ್ಕೆ ತಂದು ಹಾಕಿದರೆ ಆ- ಆ ಪಾಪ ನನ್ನನ್ನು ತಟ್ಟದೆ ಬಿಟ್ಟಿತ್ತ?
ಶಂಕರ್, ನಾವಿಬ್ರು ಹೇಗೋ ಬಿ ಎ ಮುಗಿಸಿದ್ದೇವೆ. ಆದಷ್ಟು ಬೇಗ ನಮ್ಮಿಬ್ರಿಗೂ ನೌಕರಿ ಸಿಗುತ್ತೆ. ಅಂದಮೇಲೆ ಈ ಭೇದ ಭಾವ ಯಾವುದೂ ಇರೋದಿಲ್ಲ ತಾನೇ?
ಆದ್ರೂ ನಿಮ್ಮ ಅಣ್ಣ ನಮ್ಮ ಪ್ರೀತಿಗೆ ಬೆಲೆ ಕೊಡುತ್ತಾನೆ ಎಂಬುದನ್ನು ಮೊದಲು ನೀನು ತಿಳ್ಕೊ. ಯಾಕೆಂದ್ರೆ ಮೊದಲೇ ಹಣವಿಲ್ಲದವರನ್ನ ಕೀಳಾಗಿ ನೋಡುವ ಮನುಷ್ಯ ನಿಮ್ಮ ಅಣ್ಣ. ಸ್ವಲ್ಪ ವಿಚಾರ ಮಾಡು.
ನನ್ನ ಪ್ರೀತಿಯ ನನ್ನ ರಾಜ, ಅದ್ರ ಬಗ್ಗೆ ಚಿಂತೆ ಮಾಡೋದು ನೀನ್ ಬಿಟ್ಬಿಡು. ಹೇಗಾದ್ರೂ ಮಾಡಿ ನಮ್ಮ ಅಣ್ಣನನ್ನು ನಾನು ಒಪ್ಪಿಸ್ತೇನೆ. ಇಂಥ ಇಂಪಾದ ಸ್ಥಳದಲ್ಲಿ ತಂಪಾಗಿ ಇಂದು ನಾವಿಬ್ರು ಕೂಡಿ ಹಾಡೋಣವೇ ನನ್ನ ರಾಜ?
ನಿನ್ನ ಇಷ್ಟದಂತೆ ಆಗಲಿ, ಬಾ.
Shankar, I love you Shankar.
Sheela, I love you too.
Sheela, I love you, I love you. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೆ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆನು. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆನು. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು, ನೀನೆ ನನ್ನ ಜೀವದ ಜ್ಯೋತಿ.
ಪ್ರಕೃತದಿ ಬರೆದ ಪ್ರೀತಿಯು ಅಮರ, ಜಗ ಮುಳುಗಿ ಹೋದರು ನೀ ನನಗೆ ಮಧುರ. ಪ್ರಕೃತದಿ ಬರೆದ ಪ್ರೀತಿಯು ಅಮರ, ಜಗ ಮುಳುಗಿ ಹೋದರು ನೀ ನನಗೆ ಮಧುರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಶೀಲಾ, ಪ್ರೀತಿಸುವ ಭಯವೇಕೆ? ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆನು. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇಕೆ? ಶೀಲಾ, ಹೀಗೆ ನನ್ನ ಜೊತೆಯಲ್ಲಿ ಯಾವತ್ತೂ ಹೀಗೆ ಅಂಟುಕೊಂಡೇ ಇರಬೇಕು. ನೀನು ನಿಜವಾಗ್ಲೂ ಬಿಟ್ಟು ಹೋದ್ರೆ ನಾನು ನಿನ್ನ ಕೈ ಬಿಡಲ್ಲ, ಬದುಕುದಿಲ್ಲ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆನು. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆನು, ನಿನ್ನ ಕೈ ಬಿಡಲಾರೆನು, ನಿನ್ನ ಕೈ ಬಿಡಲಾರೆನು, ನಿನ್ನ ಕೈ ಬಿಡಲಾರೆನು.
ನೋಡು ಶೀಲಾ, ಇಂಗುತ್ತಿಂದ ಮಂಗನ್ನಂಗಾದಿತ್ತು ನಮ್ಮ ಬಾಳು. ಅದಕ್ಕಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಕಾಲಿಡು. ಯಾಕೆಂದ್ರೆ ಮೊದಲೇ ಬಹಳ ಸಿಟ್ಟಿನವ ನನ್ನ ಅಣ್ಣ ಅರ್ಜುನ, ಅದರಂತೆ ಬಹಳ ಸೊಕ್ಕಿನವ ನಿನ್ನ ಅಣ್ಣ ಜಯರಾಜ್. ಇದರ ಮತ್ತೆ ಹಸಿದ ಹುಲಿಗೆ ಬಲಿಯಾಗೋದು ಬೇಡ ಈ ನಮ್ಮ ಜೀವನ.
ಶಂಕರ್, ಅದ್ರ ಬಗ್ಗೆ ಭಯ ನೀವು ಪಡಬೇಡಿ. ಹೇಗಾದ್ರೂ ಮಾಡಿ ನಾನು ಅಣ್ಣನಿಗೆ ಹೇಳಿ ಒಪ್ಪಿಸ್ತೇನೆ. ಆದಷ್ಟು ಬೇಗ ನಿಮ್ಮ ಮನೆಯಲ್ಲಿ ಹೇಳಿ ನಮ್ಮ ಪ್ರೀತಿಯನ್ನು ಒಪ್ಪಿಸು. ನಾನಿನ್ನು ಬರ್ಲಿ?
ಓಕೆ, ಬಾಯ್, ಟಾಟಾ,
ಟಾಟಾ, ಬಾಯ್ ಬಾಯ್.
ರಕುತದಿ ಬರೆದ ಪ್ರೀತಿಯು ಅಮರ, ಜಗ ಮುರಿದು ಹೋದರು.
ಬಾಯ್ ಬಾಯ್. ಈ ಶೀಲಾ ಸತಿಯಾಗಿ ಬರುವುದನ್ನು ಒಪ್ಪುವರೇ ನಮ್ಮ ಮನೆಯಲ್ಲಿ? ಅದರಂತೆ ದೊಡ್ಡವನಾದ ಅರ್ಜುನ ಮದುವೆಗಿಂತ ಮುಂಚೆ ನನ್ನ ಮದುವೆ ಒಪ್ಪುವನ ನನ್ನ ದೊಡ್ಡಣ್ಣ? ಅಂದಾಗ ಈ ಪ್ರೀತಿಯ ವಿಚಾರ ಹೇಗೆ ಹೇಳೋದು ಮನೆಯಲ್ಲಿ? ಇರಲಿ, ಸಮಯ ನೋಡಿ ಹೇಳಿದ್ರಾಯ್ತು.